ಜೈ ಶ್ರೀಕೃಷ್ಣ. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಮೃದುವಾದ ರುಚಿಯಾದ ಒಬ್ಬಟ್ಟು ಹೇಗೆ ಮಾಡೋದಂತ ನೋಡೋಣ. ನಾನು ಸರಳವಾಗಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಕುಕ್ಕರ್ನಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಇಟ್ಕೊಳ್ಳಿ. ನಂತರ ಕಡಲೆಬೇಳೆಯಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನು ಕುಕ್ಕರ್ನಲ್ಲಿ ಹಾಕಿ. ನಂತರ 3 ವಿಸಿಲ್ ಆಗೋವರೆಗೂ ಕುಕ್ಕರ್ನ ಬಿಡಿ. ಆಮೇಲೆ ಒಂದು ಪಾತ್ರೆಯಲ್ಲಿ ಗೋಧಿ ಹಿಟ್ಟು, ಅರಿಶಿನ, ಉಪ್ಪು, ಎಣ್ಣೆ ಹಾಕ್ಕೋಬೇಕು. ಅರಿಶಿನ ಏಕಂತಂದರೆ ಹೋಳಿಗೆ ಕಲರ್ ಚೆನ್ನಾಗಿ ಬರುತ್ತೆ, ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ ಮತ್ತು ಎಣ್ಣೆ ಹಿಟ್ಟು ಮೃದುವಾಗಿ ನೆನೆಯುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಈಗ ನೀರು ಹಾಕ್ಕೊಂಡು ಹಿಟ್ಟನ್ನ ಕಲಸಿ, ಚೆನ್ನಾಗಿ ಕಲಸಿ ಈ ಹದಕ್ಕೆ ಬರೋವರೆಗೂ ಹಿಟ್ಟನ್ನ ಕಲಸಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು. ನಂತರ ಏಲಕ್ಕಿ ಮತ್ತು ಜಾಜಿಕಾಯಿನ ಪುಡಿ ಮಾಡಿಟ್ಕೊಳ್ಳಿ. ಸ್ವಲ್ಪ ಹೋಳಿಗೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಏಲಕ್ಕಿ ಮತ್ತು ಜಾಜಿಕಾಯಿ ಹಾಕೋದ್ರಿಂದ. ಈಗ ಬೇಳೆ ನೋಡಿ ಹೇಗೆ ಕುದ್ದಿದೆ ಅಂತ ನೋಡೋಣ. 3 ವಿಸಿಲಾಗಿದೆ. ಬೇಳೆ ತುಂಬ ಚೆನ್ನಾಗಿ ಕುದ್ದಿದೆ ಅನಿಸುತ್ತೆ. ನೋಡಿ ನೋಡಿ ಎಷ್ಟು ಸ್ಮೂತಾಗಿ ಬೇಳೆ ಬಂದಿದೆ, ಮೃದುವಾಗಿದೆ. ಎಣ್ಣೆ ಹಚ್ಚಿರೋದಕ್ಕಿಂತ ಬೇಳೆ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಈಗ ನೀರನ್ನ ಮತ್ತು ಬೇಳೆನ ಸಪ್ರೇಟ್ ಮಾಡ್ಕೊಳ್ಳಿ. ಸೊ ಈಗ ಬೇಳೆನ ಒಂದು ಪಾತ್ರೆಯಲ್ಲಿ ಹಾಕಿ ಒಲೆ ಮೇಲಿಟ್ಟು ನೀವು ಎಷ್ಟು ಬೇಳೆನ ತೊಗೊಂಡಿದ್ದೀರೋ ಅಷ್ಟು ಬೆಲ್ಲನ ಪ್ರಮಾಣವಾಗಿ ಹಾಕಿ, ಏಲಕ್ಕಿ ಮತ್ತು ಜಾಜಿಕಾಯಿ ಪುಡಿಯನ್ನು ಹಾಕಿ. ನಂತರ ಸಣ್ಣ ಉರಿಯಲ್ಲಿ ಬೇಳೆನ ಕುದಿಸ್ಕೊಳ್ಳಿ. ಈ ರೀತಿಯಾಗಿ ಹೂರಣ ಬರುತ್ತೆ. ಇದನ್ನು ನೀವು ಮಿಕ್ಸರ್ಗಾದರೂ ಹಾಕ್ಕೋಬೋದು, ಗ್ರೈಂಡರ್ಗಾದರೂ ಹಾಕ್ಕೋಬೋದು. ಇಲ್ಲಿ ನಾನು ಹೀಗೆ ತೀಡ್ತಾ ಇದ್ದೀನಿ ಒಂದು ಬೌಲ್ ಸಹಾಯದಿಂದ. ಚೆನ್ನಾಗಿ ಬರುತ್ತೆ ಇದಕ್ಕೆ ಹೂರಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇಲ್ಲಿ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ, ಎಷ್ಟು ಸ್ಮೂತಾಗಿ ನೆಂದಿದೆ ಅಂತ. ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟರೆ, ಒಂದು ಅರ್ಧ ಗಂಟೆ ಬಿಟ್ಟರೆ ಈ ರೀತಿ ಆಗುತ್ತೆ ಹಿಟ್ಟು. ನಂತರ ಹೋಳಿಗೆ ಪೇಪರ್ ಮೇಲೆ ಸ್ವಲ್ಪ ಹಿಟ್ಟು ಈ ಥರ ಕೈಯಿಂದ ತೀಡ್ಕೊಂಡು ನಂತರ ಅದರಲ್ಲಿ ಹೂರಣದ ಉಂಡೆಯನ್ನಿಟ್ಟು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಕೈಯಿಂದ ಹಚ್ಚಿ ಹಚ್ಚಿ ಈ ರೀತಿಯಾಗಿ ಹೂರಣನ ಒಳಗೆ ತುಂಬುವುದು. ಹಿಟ್ಟಿನಲ್ಲಿ ತುಂಬಿದ ನಂತರ ಲಾಸ್ಟ್ನಲ್ಲಿ ಹೀಗೆ ಮಾಡಿದರೆ ಹೂರಣ ತುಂಬುವುದು ಈಸಿಯಾಗಿ ಬರುತ್ತೆ. ನಂತರ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೈಯಿಂದ ಹೋಳಿಗೆನ ಸ್ವಲ್ಪ ಅಗಲವಾಗಿ ಮಾಡಿಕೊಂಡು ನಂತರ ಲಟ್ಟಣಿಗೆಗೂ ಎಣ್ಣೆ ಹಚ್ಚಿ, ಯಾಕಂದರೆ ಹೋಳಿಗೆ ಅಂಟ್ಕೊಂಡ್ಬಿಡುತ್ತೆ. ಹೀಗೆ ಲಟ್ಟಿಸಿದಾಗ ತುದಿಯಲ್ಲಿ ಸ್ವಲ್ಪ ಕೈಯಿಂದ ತಟ್ಟಿ, ಏಕೆಂದರೆ ಹೋಳಿಗೆ ದಪ್ಪ ಇದ್ದರೆ ಸ್ವಲ್ಪ ತೆಳುವಾಗುತ್ತೆ. ನಂತರ ಸ್ವಲ್ಪ ಹಂಚನ್ನು ಬಿಸಿಗಿಟ್ಟು ಅದರಲ್ಲಿ ಎಣ್ಣೆ ಹಾಕಿ ಹೋಳಿಗೆನ ಹಾಕಿ. ಈಗ ಸ್ವಲ್ಪ 2 ಮಿನಿಟ್ಸ್ ಆದಮೇಲೆ ಈ ರೀತಿ ಬಬಲ್ಸ್ ಬಂದಿರುತ್ತೆ. ನೋಡಿ ಹೋಳಿಗೆ ಎಷ್ಟು ಚೆನ್ನಾಗಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಹೋಳಿಗೆ. ಈಸಿಯಾಗಿ ಮಾಡ್ಬೋದು ಮನೆಯಲ್ಲಿ. ನೋಡಿ ಎರಡು ಸೈಡ್ ಬೆಂದಿದೆ, ಈಗ ಚೆನ್ನಾಗಾಗಿದೆ. ನೋಡಿ ಎಷ್ಟು ರುಚಿಕರವಾದ ಹೋಳಿಗೆ ರೆಡಿ ಆಯಿತು. ಮೃದುವಾಗಿ ಮನೆಯಲ್ಲಿನೇ ಮಾಡ್ಕೋಬೋದು, ಸ್ಮೂತಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಹಬ್ಬದಲ್ಲಿ ರುಚಿಯಾಗಿ ಈಸಿಯಾಗಿ ರೆಡಿಯಾಗುತ್ತೆ. ಸೂಪರಾಗಿದೆ ನೋಡಿ. Thanks for watching. Like, share, subscribe to my channel. And ಎಲ್ಲರಿಗೂ ಒಳ್ಳೆಯದಾಗಲಿ. ರಾಧೆ ರಾಧೆ.